ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನಿವತ್ತು ರೇಣುಕಾ ಯಲ್ಲಮ್ಮ ಸ್ವಾಮಿ ಟೆಂಪಲ್ಗೆ ಹೋಗ್ತಾಯಿದ್ದೀನಿ. ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇದು ಕಬ್ಬಾಳಮ್ಮ ಟೆಂಪಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ಹತ್ರ ಇರೋದು. ಎಲ್ಲ ಯಾರಾದರೂ ಹೋದರೆ ಒಂದು ಸಲ ಇಲ್ಲಿ ವಿಸಿಟ್ ಕೊಡಿ, ತುಂಬ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ನನಗಂತೂ ತುಂಬ ಖುಷಿ ಆಯಿತು. ಆ ಟೆಂಪಲ್ ಒಳಗಡೆ ಹೋದರೆ ಅಂತೂ ಸಖತ್ ಸ್ವರ್ಗ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ ಟೆಂಪಲ್ ಒಳಗಡೆ ಯಾವುದು ಕ್ಯಾಮ್ರಾ ಅಲೋ ಇಲ್ಲ.
ಯಾಕೆ ಎರಡು ಸತಿ ಕೈ ಕೊಡ್ತು ಕಾರು.
ಏನು?
ನೋಡಿ, ಕಾರು ಪರವಾಗಿಲ್ಲ,
ಇಷ್ಟೇ ಪಾರ್ಕಿಂಗು. ಇಲ್ಲೇ ಪಾರ್ಕಿಂಗ್ ಮಾಡಬೇಕು, ಇಲ್ಲಿಂದ ಹತ್ಕೊಂಡು ಹೋಗ್ಬೇಕು.
ಚಿತ್ರದುರ್ಗದಲ್ಲಿ ಇದ್ದಂಗೆ ಐತೆ.
ಚೆನ್ನಾಗೈತಲ್ಲ? ಯಾವ ಬೆಟ್ಟ ಹೇಳಿದು?
ರೇವಣ್ಣ ಸಿದ್ದೇಶ್ವರ ಸ್ವಾಮಿ ಬೆಟ್ಟ.
ಮೇಲೆ ಹೆಂಗ್ ಹೋಗೋದು? ಅರ್ಧ ಗಂಟೆ ಆಗುತ್ತೆ.
ಈ ಕೆಲಸ ಏನೈತೆ?
ಅಲ್ಲ,
ದೇವಸ್ಥಾನ ದರ್ಶನ ಮಾಡ್ತೀನಿ. ಹೋಯ್ತು ಮೊಬೈಲ್ ಗಿತ್ತ ಅಂತ ಹುಷಾರು. ಸ್ವಚ್ಛತೆ ಇದೆ ಜಾಸ್ತಿ.
ಕಾಲ್ ತೊಳಿಬೇಕಾ ಇಲ್ಲೇ?
ಏನಾಗಲ್ಲ, ದೇವಸ್ಥಾನಕ್ಕೆ ಹೋಗೋದು. ಭೀಮೇಶ್ವರ ಸ್ವಾಮಿ,
ರೇಣುಕಾ ಯಲ್ಲಮ್ಮ ಸ್ವಾಮಿ ಕಣ್.
ಭೀಮೇಶ್ವರ ಅಂತ ಬರ್ತೈತೆ.
ಚೆನ್ನಾಗೈತಿ ನೆಮ್ಮದಿಯಾಗಿ. ಫೋನ್ ಅಲೋ ಐತೋ ಇಲ್ವೋ ನೋಡು, ವಿಡಿಯೋ ಮಾಡ್ಬೋದೋ ಇಲ್ವೋ.
ಹಾಂ,
ಇಲ್ಲಂತೂ ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಫ್ರೆಂಡ್ಸ್.
ಇದು ಎಲ್ರಿಗೂ ತೋರ್ಸ್ಬಿಟ್ಟು ಕೊಡು ಹೇಳ್ತೀನಿ.
ನಾವು ಫುಲ್ ಬೆಟ್ಟ ಹತ್ತಲಿಲ್ಲ ಫ್ರೆಂಡ್ಸ್, ನನ್ನ ಮಗುವಿಗೂ ತುಂಬ ಹುಷಾರಿರಲಿಲ್ಲ. ಸೊ ಅದಕ್ಕೆ ನಾವು ಫುಲ್ ಬೆಟ್ಟ ಹತ್ತಲಿಲ್ಲ, ಇಲ್ಲೇ ದರ್ಶನ ಮಾಡ್ಕೊಂಡು ಬಂದ್ವಿ. ಫೈನಲಿ ದರ್ಶನ ಅಂತೂ ಆಯಿತು, ತುಂಬ ಚೆನ್ನಾಗಿದೆ. ಒಳಗೆ ವೀಡಿಯೋ ಮಾಡೋಕ್ಕೂ ಬಿಡಲ್ಲ, ಫೋಟೋ ತೆಗಿಯೋಕ್ಕೂ ಬಿಡಲ್ಲ. ತುಂಬ ಸೂಪರ್ ಆಗೈತೆ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಇದು ಕಲ್ಲೊಳಗಡೆ ಇರೋ ದೇವಸ್ಥಾನ ಸಖತ್ತಾಗೈತೆ. ನೀವು ಒಂದ್ಸಲ ಬಂದು ವಿಸಿಟ್ ಕೊಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಶ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿ.